ನಮಸ್ಕಾರ ಸ್ನೇಹಿತರೆ, welcome to my YouTube channel. ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಕೂಡಲೇ ಈಗಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ. ಲಾಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ ಅಡಿಕೆ ಗಿಡ ಹೇಗೆ ನೆಡೋದು ಪೂಜೆ ಮಾಡಿ ಅಂತ. ಹಾಗಾಗಿ ಈಗೆಲ್ಲ ಅಡಿಕೆ ಗಿಡ ಎಲ್ಲ ನೆಟ್ಟಿದ್ದೀನಿ ಫ್ರೆಂಡ್ಸ್. ಇದರ ಮಧ್ಯಕ್ಕೆ ನಮಗೆ ಒಂದು ಸ್ವಲ್ಪ ಫ್ರೂಟ್ಸ್ ಹಣ್ಣು ಗಿಡ ಹಾಕೋಣ ಅನ್ನೋಂಥ ಒಂದು ಐಡಿಯಾ ಬಂತು. ಹಾಗಾಗಿ ನಾನು ನರ್ಸರಿಲಿ ಹೋಗಿ ಒಂದು 4 ಗಿಡ ತೊಗೊಬಂದಿನಿ ಫ್ರೆಂಡ್ಸ್. ಯಾಕೆಂದರೆ ಹೊಲ್ತಕ್ಕೆ ಹೋಗೋಕೆ ಬರಬೇಕು, ಮಾಡಿದಾಗೆಲ್ಲ ಏನಾದ್ರು ಒಂದು ನಮಗೆ ತಿನ್ನಬೇಕು ಅನ್ನಿಸ್ತಾದಾಗ ಒಂದು ಫ್ರೂಟ್ಸ್ ಗಿಡಗಳಾಗಲಿ ಇನ್ನೊಂದಾಗಲಿ ನೆಡೋಣ ಅಂದ್ಬಿಡ್ತೇನೆ. ಎಲ್ಲ ಹೋಗಿ ತೊಗೊಂಬಂದು ಇದು ಮಾಡಿದ್ವಿ ಫ್ರೆಂಡ್ಸ್. ನೋಡಿ, 4 ಗಿಡ ತೊಗೊಂಬಂದಿನಿ. ಈಗಾಗಲೇ ಗುಂಡಿ ತಗೊಂಡಿದ್ದೇನೆ. ಈಗ ಅದು ನೀಟಾಗಿ ಪಾಟೆಲ್ಲ ಕಟ್ ಮಾಡ್ಕೊಂಡು ಆ ಪಾಟನ್ನು ಹೊಡಿದ ರೀತಿ ಹಾಗೆ ನೆಡಬೇಕು ಆ ಗುಂಡಿಗೆ. ಇದು ಯಾವ ಸೀಬೆ ಅಂತ ಹೇಳಿದ್ರು ಫ್ರೆಂಡ್ಸ್, ಇದು ತೈವಾನ್ ಸೀಬೆ ಅಂತ ಹೇಳ್ತೀವಿ. ವೈಟು ಒಳಗಡೆ ಸೀಡ್ಲೆಸ್ಸು ವೈಟ್ ಕಲರ್ ಇರುತ್ತೆ. ಹಾಗಾಗಿ ಇದು ತರುವಾಗಲೇ ಇದು ಸ್ವಲ್ಪ ಮೊಗ್ಗು ಬಂದಿದೆ ನೋಡಿ ಫ್ರೆಂಡ್ಸ್, ಮೊಗ್ಗಾಗಿದೆ ಈಗ ಆಲ್ರೆಡಿ. ಇದು 6 ತಿಂಗಳಲ್ಲಿ ಬಿಡ್ತದಂತೆ. ನೆಕ್ಸ್ಟು ಅದೇ ಗಿಡ, ಅದೇ ನೆಕ್ಸ್ಟ್ ಇನ್ನೊಂದು ಗಿಡ ಅಂತಂದರೆ ಇದು ಸೇಬು ಗಿಡ ಫ್ರೆಂಡ್ಸ್. ಇದು ಸೇಮ್ ಹಾಗೇನೆ ಗುಂಡಿ ತೊಗೊಂಡಿದ್ದೀವಿ. ಪಾಟೆಲ್ಲ ಕಟ್ ಮಾಡಿ ಇದೇ ಥರ ನೀಟಾಗಿ ಗುಂಡಿಯಲ್ಲಿ ಪಾಟ್ ಹೊಡಿದಂಗೆ ನೆಡ್ಬೇಕು ಫ್ರೆಂಡ್ಸ್. ಟೈಟಾಗಿ ನೆಡಬೇಕು. ನೆಟ್ಟು ಸುತ್ತ ಹೀಗೆ ಹಾಗೇ ಮಣ್ಣು ಬಿಟ್ಕೋಬೇಕೆಲ್ಲ ಅದು ಮುಚ್ಚೋ ತನಕ. ನೋಡಿ, ನಾನೀಗೆಲ್ಲ ಮುಚ್ಕೊಂಡೆ. ಇದೆಲ್ಲ ನೀಟಾಗಿ ಇದು ಮಾಡಿ ನೀರು ನಿಂತ್ಕೊಳ್ಳೋ ಥರ ಒಂದು ಪಾತಿ ಥರ ಮಾಡ್ಕೋಬೇಕು ಫ್ರೆಂಡ್ಸ್. ಇದನ್ನು ಇದು ಪಾತಿ ಹಾಗೆ ಇದು 2 ವರ್ಷಕ್ಕೆ ಫಲ ಬರುತ್ತೆ ಅಂತ ಹೇಳಿದರೆ ಸೇಬು. ಓಕೆ, ನೆಕ್ಸ್ಟು ಇದು ಇನ್ನೊಂದು ಸೀಬೆ ತೊಗೊಬಂದಿದ್ದೀನಿ. ಇದು ಪಿಂಕ್ ಕಲರ್ ಸೀಬೆ ಅಂತ ಹೇಳ್ತೀವಿ. ಇದು ಹಣ್ಣೆಲ್ಲ ಬಿಟ್ಟ ನಂತರ, ಹಣ್ಣೆಲ್ಲ ಬಂದ ಮೇಲೆ ಇದು ಒಳಗಡೆ ಪಿಂಕ್ ಕಲರೇ ಇರುತ್ತೆ ಫ್ರೆಂಡ್ಸ್. ಇದನ್ನು ಸೇಮು ನಾವು ಈ ಫಸ್ಟು ಇಟ್ಕೊಂಡವಲ್ಲ ಅದೇ ಥರ ಗಿಡನ ಇದು ಹಾಗೇನೆ ಇಟ್ಕೊಬೇಕು. ಇಟ್ಕೊಂಡ ತಕ್ಷಣ ಇದನ್ನು ಪಾತಿ ಮಾಡಿ ಹಿಂಗೆ ನೀಟಾಗಿ ಮಣ್ಣು ಬಿಟ್ಕೊಂಡು ಸ್ವಲ್ಪ ಲೈಟಾಗಿ ಅಮುಕ್ಬೇಕು ಹಂಗೆ ಕೈಲಿ. ಅಮುಕ್ಬಿಟ್ಟ ನಂತರ ಇದನ್ನು ಪಾತಿ ನೀಟಾಗಿ ನೀರು ನಿಂತ್ಕೊಳ್ಳೋ ಥರ ಮಾಡಬೇಕು ನೋಡಿ ಇದಕ್ಕೆ ಇಡೀ ಗಿಡಕ್ಕೂ. ನೋಡಿ ಫ್ರೆಂಡ್ಸ್, ಅದಾದ ನಂತರ ಈಗ 4ನೇ ಗಿಡ, ಹಾಗೆ ಈ ಗಿಡನೂ 4ನೇ ಗಿಡ. ಇದು ಯಾವ ಗಿಡ ಅಂತ ಹೇಳಿದ್ರೆ ಇದು ಕಿತ್ತಳೆ ಹಣ್ಣು ಫ್ರೆಂಡ್ಸ್, ಕಿತ್ತಳೆ ಹಣ್ಣು ಗಿಡ ಇದು. ಈಗಾಗಲೇ ನಾನು ಆಲ್ರೆಡಿ ಗುಂಡಿ ತಗೊಂಡಿದ್ದೀನಿ. ಹಾಗೆ ಈಗ ಪಾಟ್ ಕಟ್ ಮಾಡಿ ನೀಟಾಗಿ ನೀಟಾಗಿ ಈ ಥರ ನೆಡಬೇಕು ಫ್ರೆಂಡ್ಸ್. ಇದು ಯಾಕೆಂದರೆ ಈ ಗಿಡ ತಂದಾದಮೇಲೆ ನೀರು ಹಾಕಿರಲಿಲ್ಲ. ಯಾಕೆ ನೀರು ಹಾಕಿರಲಿಲ್ಲ ಅಂದರೆ ಸ್ವಲ್ಪ ಬಾಡ್ಬೇಕು ಗಿಡ. ಗಿಡ ಬಾಡಾದ್ಮೇಲೆ ನೆಟ್ಟಿದ್ರೆ ಅದು ನೀಟಾಗಿ ಬೇರು ಬಿಟ್ಕೊಳ್ಳೋಕೆ ಇನ್ನೊಂದಕ್ಕೆಲ್ಲ ಅವಕಾಶ ಆಯ್ತದಂತೆ. ಹಾಗಾಗಿ ಅದು ನೆಟ್ಟಾದಮೇಲೆ ಈ ಥರ ನೀರು ಬಿಟ್ಟಿದ್ದೀವಿ ಫ್ರೆಂಡ್ಸ್. ನೀರು ಒಂದು ಚೌರಿಗೆ ನೀರು ಹಾಕಿದ್ದೀವಿ. ಇದಕ್ಕೆ ಜೀವದ ನೀರು ಅಂತ ಹೇಳ್ತಾರೆ ನಮ್ಮ ಕಡೆ. ಇದು ಹಾಕಿದ್ಮೇಲೆ ನೀರು ಹಾಕಿದ ನಂತರ ಅದು ಚೆನ್ನಾಗಿ ನಿಲ್ಲುತ್ತೆ. ಸೊ ನನ್ನ ಫ್ರೆಂಡ್ಸ್, ನಮ್ಮ ಜಮೀನಲ್ಲಿ ನಾಯಿ ಕಾಟ ಜಾಸ್ತಿ ಆಗಿದೆ. ಹಾಗಾಗಿ ಇದೆಲ್ಲ ಕಡಿದ್ಬಿಟ್ಟು ಎಲ್ಲ ಹಾಳಾಗ್ಬಿಟ್ಟಿದೆ ಫ್ರೆಂಡ್ಸ್. ಅದಕ್ಕೆ ಕನೆಕ್ಟ್ರ್ ತೊಗೊಬಂದು ಈ ಥರ ಹಾಕಿ ಜಾಯಿಂಟ್ ಮಾಡಿದ್ದೀನಿ. ನನ್ನ ವೀಡಿಯೋ ಎಲ್ಲರಿಗೂ ಇಷ್ಟ ಆದರೆ ದಯವಿಟ್ಟು ಇನ್ನು ಮುಂದಿನ ವೀಡಿಯೋ ಹೆಚ್ಚೆಚ್ಚಾಗಿ ಹಾಕ್ತೀನಿ, ಎಲ್ಲ ಫಾಲೋ ಮಾಡಿ. ಬಾಯ್.